ಜೇನು ತರಬೇತಿಯನ್ನ ನಾವು ಉಚಿತವಾಗಿ ಕೊಡ್ತೇವೆ. ನಮ್ದು ಒಂದು ಟ್ರೈನಿಂಗ್ ಸೆಂಟರ್ ಇದೆ. ಆ ಟ್ರೈನಿಂಗ್ ಸೆಂಟರ್ ಅಲ್ಲಿ ಬಂದು ಅವರು ಉಳ್ಕೊಂಡು ತರಬೇತಿಯನ್ನ ತಗೊಳ್ಬಹುದು. ಅದು ಎಲ್ಲ ಉಚಿತವಾಗಿ ಇರ್ತದೆ. ನಮ್ಮ ಉದ್ದೇಶ ಏನು ಕೇಳಿದ್ರೆ, ಜೇನು ಸಾಕಾಣಿಕೆಯನ್ನ ಹೆಚ್ಚಿನದಾಗಿ ಮಾಡಿ ರೈತರಿಗೆ ಅದರಿಂದ ಏನ್ ಪರಾಗಸ್ಪರ್ಶ ಆಗ್ತದೆ, ಅದರಿಂದ ಬೆಳೆಗಳ ಹೆಚ್ಚಳೀಕರಣ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಮನುಷ್ಯನು ಕಲ್ತ್ಕೊಂಡ ರಾಯಲ್ ಜೆಲ್ಲಿ ತಿನ್ನೋದ್ರಿಂದ ಮನುಷ್ಯನ ಆಯುಸ್ಸು ಜಾಸ್ತಿ ಆಗ್ತದೆ, ಆಂಟಿ ಏಜಿಂಗ್ ಕೆಪಾಸಿಟಿ ಬರ್ತದೆ. ಅದಕ್ಕಾಗಿ ಈ ರಾಯಲ್ ಜೆಲ್ಲಿಯನ್ನ ಉಪಯೋಗಿಸ್ತಾರೆ. ನಾವು ಲಿಪ್ಸ್ಟಿಕ್ ಅನ್ನ ಜೇನಿನ ಮೇಣದಿಂದ ಮಾಡಿದ್ದೇವೆ. ಇದು ನ್ಯಾಚುರಲ್ ಆದಂತಹ ಲಿಪ್ಸ್ಟಿಕ್, ಇದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಇದರಲ್ಲೂ ಕೂಡ ನಾವು ಅನೋಟವನ್ನ ಹಾಕಿದ್ದೇವೆ, ಕಲರ್ ಅನ್ನ. ಗಿಡದಲ್ಲಿ ಬರ್ತಕ್ಕಂತಹ ಕುಂಕುಮಕಾಯಿ ಅಂತ ಬರ್ತದೆ, ಆ ಕಲರ್ ಅನ್ನ ಉಪಯೋಗಿಸಿ ಇದನ್ನ ಮಾಡಿರ್ತಕ್ಕಂಥದ್ದು. ಇದನ್ನ ಹಚ್ಕೊಳ್ಳೋದ್ರಿಂದ ತುಟಿಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮಹಿಳೆಯರು ಇದನ್ನ ಗಮನಿಸಬೇಕು. ಇದರಲ್ಲಿ ನಾವು ಬಲಮುರಿ ಎಡಮುರಿ ಹೇಳ್ತಕ್ಕಂಥದ್ದನ್ನ ನೋಡ್ತೇವೆ. ಇದು ಬಲಮುರಿ ಕಾಯಿ ಅಂತ ಹೇಳ್ತೇವೆ. ಇದು ಬಲಕ್ಕೆ ಹೊಳ್ಳಿದೆ, ಇದು ಬಲಮುರಿ ಕಾಯಿ. ಎಷ್ಟು ಬಲಮುರಿ ಕಾಯಿ ಶ್ರೇಷ್ಠವಾದದ್ದು ಹೇಳುವಂತದ್ದು. ಇದನ್ನ ನಾವು ಮನೆಯಲ್ಲಿ ಮನೆಯ ಮುಂಭಾಗದ ಬಾಗಿಲಿನ ಮೇಲ್ಗಡೆ ಕಟ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಇದನ್ನ ಕಟ್ಟೋದ್ರಿಂದ ವ್ಯಾವಹಾರಿಕವಾಗಿ ಸಮಸ್ಯೆಗಳು ಪರಿಹಾರ ಆಗ್ಬಹುದು. ಆನಂತರ ಅಪಘಾತ ಭಯ ಇರೋದಿಲ್ಲ ಹೇಳುವಂತದ್ದು ಪ್ರತೀತಿ ಇದೆ. ನಾನು ಮಧುಕೇಶ್ವರ ಹೆಗಡೆ ಅಂತೇಳಿ ಸಿರ್ಸಿಯಿಂದ ಬಂದಿದ್ದೇನೆ. ಮಧು ಬಿ ನರ್ಸರಿ ಹೇಳ್ತಕ್ಕಂತಹ ಒಂದು ಸಂಸ್ಥೆಯನ್ನ ನಾವು ಕಟ್ಟಿಕೊಂಡಿದ್ದೇವೆ. ಇದರಲ್ಲಿ ಜೇನಿನ ಪೆಟ್ಟಿಗೆಯನ್ನ ವಿತರಣೆ ಮಾಡ್ತಕ್ಕಂತಹದ್ದು, ಜೇನುತುಪ್ಪವನ್ನ ತೆಗಿತಕ್ಕಂತಹದ್ದು ಮತ್ತು ಆನಂತರ ಜೇನು ಕೃಷಿಯ ಬಗ್ಗೆ ನಾವು ತರಬೇತಿಯನ್ನ ಕೊಡ್ತಕ್ಕಂಥದ್ದು, ಇವನ್ನೆಲ್ಲವನ್ನು ಕೂಡ ನಾವು ಮಾಡ್ತಾ ಬಂದಿದ್ದೇವೆ. ಜೇನು ತರಬೇತಿಯನ್ನ ನಾವು ಉಚಿತವಾಗಿ ಕೊಡ್ತೇವೆ. ನಮ್ದು ಒಂದು ಟ್ರೈನಿಂಗ್ ಸೆಂಟರ್ ಇದೆ. ಆ ಟ್ರೈನಿಂಗ್ ಸೆಂಟರ್ ಅಲ್ಲಿ ಬಂದು ಅವರು ಉಳ್ಕೊಂಡು ತರಬೇತಿಯನ್ನ ತಗೊಳ್ಬಹುದು. ಒಂದು ದಿನದ ತರಬೇತಿಯನ್ನು ಕೊಡ್ತೇವೆ ಅಥವಾ 10-15 ದಿನದ ತರಬೇತಿ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ನಾವು ಸ್ಟೂಡೆಂಟ್ಗಳಿಗೆ, ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಬರ್ತಾರೆ ನಮ್ಮಲ್ಲಿ, ಅವರಿಗೆಲ್ಲ ಕೂಡ ನಾವು ಬೇರೆ ಬೇರೆ ಯೂನಿವರ್ಸಿಟಿ ಅವರಿಗೆ ತರಬೇತಿಯನ್ನ ಕೊಡ್ತೇವೆ. ಅದು ಎಲ್ಲ ಉಚಿತವಾಗಿ ಇರ್ತದೆ. ನಮ್ಮ ಉದ್ದೇಶ ಏನು ಕೇಳಿದ್ರೆ, ಜೇನು ಸಾಕಾಣಿಕೆಯನ್ನ ಹೆಚ್ಚಿನದಾಗಿ ಮಾಡಿ ರೈತರಿಗೆ ಅದರಿಂದ ಏನ್ ಪರಾಗಸ್ಪರ್ಶ ಆಗ್ತದೆ, ಅದರಿಂದ ಬೆಳೆಗಳ ಹೆಚ್ಚಳೀಕರಣ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಹಾಗಾಗಿ ನಾವು ಜೇನು ಕೃಷಿಯನ್ನ ಮಾಡೋದ್ರ ಒಟ್ಟಿಗೆ ಅದರಲ್ಲಿ ಬರ್ತಕ್ಕಂತಹ ಉಪ ಉತ್ಪನ್ನಗಳನ್ನು ಕೂಡ ನಾವು ತೆಗಿತೇವೆ. ಉದಾಹರಣೆಗೆ ರಾಯಲ್ ಜೆಲ್ಲಿ ಅಂತ ಹೇಳ್ತಕ್ಕಂಥದ್ದನ್ನ ತೆಗಿತೇವೆ. ರಾಯಲ್ ಜೆಲ್ಲಿ ಇದು ಆಂಟಿ ಏಜಿಂಗ್ ಕೆಪಾಸಿಟಿ ಇದೆ, ಅಂದ್ರೆ ಇದು ವಯಸ್ಸಾದಂತೆ ಕಾಣೋದಿಲ್ಲ, ಆಯುಸ್ಸನ್ನ ಜಾಸ್ತಿ ಮಾಡ್ತಕ್ಕಂತಹ ಗುಣ ಈ ಒಂದು ರಾಯಲ್ ಜೆಲ್ಲಿಯಲ್ಲಿದೆ. ಆ ನಂತರದಲ್ಲಿ ನಾವು ಜೇನಿನ ಪರಾಗವನ್ನ ಕಲೆಕ್ಟ್ ಮಾಡ್ತೇವೆ. ಜೇನಿನ ಪರಾಗ ಅದು ಅತ್ಯುತ್ತಮವಾದಂತಹ ಪ್ರೋಟೀನ್ ಆಗಿದೆ. ಅದನ್ನು ಕೂಡ ನಾವು ಇಲ್ಲಿ ಕಲೆಕ್ಟ್ ಮಾಡಿ ಅದನ್ನ ಮಾರಾಟವನ್ನ ಮಾಡ್ತೇವೆ. ಹಾಗೆ ನಾವು ಇದರ ಒಟ್ಟಿಗೆ ಜೇನಿನ ಮೇಣದಿಂದ ಕೆಲವೊಂದು ಪ್ರಾಡಕ್ಟ್ ಅನ್ನ, ಬೈ ಪ್ರಾಡಕ್ಟ್ ಅನ್ನ ಮಾಡ್ತೇವೆ. ಲಿಪ್ಸ್ಟಿಕ್ ಅನ್ನ ಮಾಡ್ತೇವೆ ಜೇನಿನ ಮೇಣದಿಂದ. ಈಗ ಎಷ್ಟೋ ಜನರಿಗೆ ಲಿಪ್ಸ್ಟಿಕ್ ಅನ್ನ ಯೂಸ್ ಮಾಡ್ತಾರೆ. ಆ ಲಿಪ್ಸ್ಟಿಕ್ ನಲ್ಲಿ ಏನಿದೆ ಅನ್ನೋದು ಕೆಲವೊಂದು ಜನರಿಗೆ ಗೊತ್ತಿರೋದಿಲ್ಲ. ಅದರಲ್ಲಿರ್ತಕ್ಕಂತಹ ಕೆಮಿಕಲ್ ಇಂದ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ ಅನ್ನತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ಆದ್ರೆ ನಾವು ನ್ಯಾಚುರಲ್ ಲಿಪ್ಸ್ಟಿಕ್ ಅನ್ನ ತಯಾರು ಮಾಡ್ತೇವೆ. ಆ ಲಿಪ್ಸ್ಟಿಕ್ ಹಚ್ಚೋದ್ರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅದರಲ್ಲಿ ಬೀಟ್ರೋಟ್ ಕಲರು, ನ್ಯಾಚುರಲ್ ಫ್ಲವರ್ ಕಲರ್ಗಳು ಅದರಲ್ಲಿ ಇರ್ತವೆ. ಹಾಗೇನೆ ಇನ್ನೂ ಅನೇಕ ಉತ್ಪನ್ನಗಳನ್ನ ನಾವು ಮಾಡ್ತೇವೆ. ಅದರಲ್ಲಿ ಜೇನಿನ ತುಪ್ಪದಿಂದ ನಾವು ಉತ್ಪನ್ನಗಳನ್ನ ತಯಾರಿ ಮಾಡ್ತೇವೆ. Honey ಜಾಮ್ ಅಂತ ಮಾಡ್ತೇವೆ. ಇದು ಇಂಗ್ಲೆಂಡಿಗೆ ಕೂಡ ಹೋಗಿದೆ. ಆನಂತರ ಜೇನಿನ ತುಪ್ಪದಿಂದ ನಾವು ಲೆಮನ್ ಜಿಂಜರ್ Honey, ಆನಂತರ Honey ಕೋಕಮ್ಮು, ಈ ತರ ಎಲ್ಲ ಪ್ರಾಡಕ್ಟ್ ಅನ್ನ ಮಾಡ್ತೇವೆ. ಅದರ ಒಟ್ಟಿಗೆ ಇನ್ನೂ ಅನೇಕ ಉತ್ಪನ್ನಗಳು ಇದಾವೆ. ಜೇನಿನ ಬಿ ವೇನಮ್ ಅಂತ ತೆಗಿತೇವೆ, ಅದನ್ನು ಕೂಡ ಮಾರಾಟ ಮಾಡ್ತೇವೆ. ಹಾಗೇನೆ ನಮ್ಮಲ್ಲಿ ಸಿಗ್ತಕ್ಕಂತಹ ಜೇನಿನ ಮೇಣದಿಂದ ಕೆಲವೊಂದು ಲಿಪ್ ಬಾಮ್ ಕೂಡ ಮಾಡ್ತೇವೆ. ಆನಂತರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅದರಲ್ಲಿ ನಾವು ಜೇನಿನ ಪರಾಗದಿಂದ ಸೋಪನ್ನು ತಯಾರು ಮಾಡಿದ್ದೇವೆ. ಈ ಸೋಪು ಅತ್ಯುತ್ತಮವಾದಂತಹ ಸೋಪ್ ಇದೆ. ಆ ಸೋಪನ್ನ ಬಳಕೆ ಮಾಡೋದ್ರಿಂದ ಚರ್ಮದ ಅಲರ್ಜಿಗಳು ಕಡಿಮೆ ಆಗಿದ್ದಾವೆ ಎಷ್ಟೋ ಜನರಿಗೆ. ನಾವು ಅದನ್ನ ಸೋಪನ್ನ ಕೊಟ್ಟಿದ್ದೀವಿ. ಅದರಲ್ಲಿ ಶಿಕಾಕಾಯಿ ಪೌಡರು, ಅಂಟ್ವಾಳಕಾಯಿ ಪೌಡರು ನೊರೆ ಬರ್ಲಿಕ್ಕೆ ಹಾಕ್ತೇವೆ. ನ್ಯಾಚುರಲ್ ಆದಂತಹ ಸೋಪನ್ನ ತಯಾರು ಮಾಡಿ ಇವತ್ತು ನಾವು ಜನರಿಗೆ ಕೊಡ್ತಾ ಇದ್ದೇವೆ. ಉತ್ತಮ ಆರೋಗ್ಯಕ್ಕಾಗಿ ನಮ್ದೊಂದು ಸೇವೆ ಇರಲಿ ಅಂತ ಹೇಳಿ ಅದನ್ನ ತಯಾರಿ ಮಾಡಿ ನಾವು ಇವತ್ತು ಕೊಡ್ತಾ ಇದ್ದೇವೆ. ಜೇನಿನ ತುಪ್ಪದಿಂದ ಇನ್ನೂ ಅನೇಕ ಉತ್ಪನ್ನಗಳನ್ನ ಮಾಡ್ತೇವೆ. ಅದರಲ್ಲಿ ನನ್ನಾರಿ ಜ್ಯೂಸ್ ಅಂತ ಹೇಳಿ ನನ್ನಾರಿ ಬೇರು ಮತ್ತೆ ಜೇನುತುಪ್ಪವನ್ನ ಸೇರಿಸಿ ಮಿಶ್ರಣ ಮಾಡಿ ಅದನ್ನ ಮಾಡ್ತೇವೆ. ಹಾಗೆ ಇನ್ನು ಬೇರೆ ಬೇರೆ ಉತ್ಪನ್ನಗಳಾದಂತಹ ಫುಡ್ಗಳನ್ನ ಮಾಡ್ತೇವೆ. ಅದರಲ್ಲಿ ಜೇನಿನಲ್ಲಿ ಆಹಾರದಿಂದ ಜೇನಿನ ಆಹಾರವನ್ನ ತಯಾರಿ ಮಾಡ್ತೇವೆ. ಹಾಗೇನೆ ನೆಲ್ಲಿಕಾಯನ್ನ ತಯಾರಿ ಮಾಡ್ತೇವೆ. ನೆಲ್ಲಿಕಾಯನ್ನ ಜೇನುತುಪ್ಪದಲ್ಲಿ ಡಿಪ್ ಮಾಡಿ ಅದನ್ನು ಕೂಡ ನಾವು ಜನರಿಗೆ ಕೊಡ್ತಾ ಇದ್ದೇವೆ. ಬಹಳಷ್ಟು ಬೇಡಿಕೆ ಇದೆ. ಅದಕ್ಕೆ ಇವತ್ತು ಕೃಷಿ ಮೇಳದಲ್ಲಿ ನಿಜಕ್ಕೂ ಕೂಡ ನಮ್ಮ ಈ ಒಂದು ಕೃಷಿ ಮೇಳ ಆಯೋಜಿಸಿರ್ತಕ್ಕಂತಹ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಹೇಳ್ತೇನೆ, ಧನ್ಯವಾದಗಳನ್ನ ಹೇಳ್ತೇನೆ. ಯಾಕೆ ಕೇಳಿದ್ರೆ ನೋಡಿ, ನಮಗೆ ಈ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿ ಇಲ್ಲಿ ಜನರಿಗೆ ನಮ್ಮನ್ನ ಪರಿಚಯಿಸ್ತಕ್ಕಂತಹ ಕೆಲಸವನ್ನ ಅವರು ಮಾಡಿದ್ದಾರೆ. ನಿಜಕ್ಕೂ ಕೂಡ ಈ ಒಂದು ಕ್ರಮ ಬಹಳ ಸ್ವಾಗತಾರ್ಹ. ಇಂತಹ ನಮ್ಮಂತಹ ರೈತರು ಬೆಳೆದಂತಹ ಬೆಳೆಯನ್ನ ಇಲ್ಲಿ ನೇರವಾಗಿ ಮಾರಾಟ ಮಾಡ್ತಕ್ಕಂತಹ ವ್ಯವಸ್ಥೆಗೆ ಮತ್ತು ರೈತನ ಏಳಿಗೆಗೆ ಬಹಳ ಒಂದು ಉತ್ತಮವಾದಂತಹ ಒಂದು ಈ ಕೃಷಿಯ ಜಾತ್ರೆ ಅಂತಾನೆ ಹೇಳ್ಬಹುದು ಇದು. ನಿಜಕ್ಕೂ ಕೂಡ ಇಲ್ಲಿಯ ಆಡಳಿತ ಮಂಡಳಿ ಮತ್ತು ಇಲ್ಲಿಯ ಸಿಬ್ಬಂದಿಗಳಿರ್ಬೋದು ಅಥವಾ ಇಲ್ಲಿಯ ಲೆಕ್ಚರ್ಗಳಿರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಸಹಕಾರವನ್ನು ಕೊಟ್ಟು ಇಷ್ಟೊಂದು ರೀತಿಯಲ್ಲಿ ಎಲ್ಲವನ್ನೂ ಸಹ ಸಮಾಧಾನದಿಂದ ಒಂದು ಕಂಟ್ರೋಲ್ ಮಾಡುವಂತಹ ವ್ಯವಸ್ಥೆಯನ್ನ ಮಾಡಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೇನೆ ಜೇನು ಕೃಷಿಯ ಬಗ್ಗೆ ಹೇಳ್ಬೇಕಂತಂದ್ರೆ, ಜೇನು ಕೃಷಿಯ ಬಗ್ಗೆ ಜೇನಿನಿಂದ ಪರಾಗಸ್ಪರ್ಶ ಆಗುತ್ತೆ, ನಮಗೆ ಜೇನಿನ ತುಪ್ಪ ಸಿಗುತ್ತೆ, ಬಡ ರೈತನ ಜೀವನ ಚೆನ್ನಾಗಿ ಹಸನಾಗತ್ತೆ. ನಾನು ಕೂಡ ಒಂದ್ ಕಾಲದಲ್ಲಿ ಬಹಳ ಬಡತನದಲ್ಲಿದ್ದೆ. ಬರೀ 20,000 ರೂಪಾಯಿ ಬಂಡವಾಳವನ್ನ ಹಾಕಿ ಇವತ್ತು ಸಾಧಾರಣವಾಗಿ 18 ಕೋಟಿಯಷ್ಟು ಆದಾಯವನ್ನ ನಾನು ಈ ಜೇನಿನಿಂದ ಗಳಿಸಿದ್ದೇನೆ. ಎಷ್ಟೋ ರೈತರಿಗೆ ಇವತ್ತು ಇದರ ಬಗ್ಗೆ ತರಬೇತಿ ಕೊಟ್ಟು ಆ ರೈತರು ಕೂಡ ಇವತ್ತು ತರಬೇತಿಯನ್ನ ತಗೊಂಡು ಅಲ್ಲಿ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆ ಲಾಭ ಆಗಿದೆ. ಹಾಗೇನೆ ಈ ಜೇನಿನ ಎಪಿಥೆರಪಿ ಅಂತ ಮಾಡ್ತೇವೆ, ಜೇನು ಹುಳುಗಳನ್ನ ಚುಚ್ಚಿಸ್ತಕ್ಕಂಥದ್ದು. ಈ ಎಪಿಥೆರಪಿಯಿಂದ ಅರ್ಥರೈಟಿಸ್, ರುಮಟೈಡ್ ಅರ್ಥರೈಟಿಸ್ ಇರ್ಬೋದು, ಕಡಿಮೆ ಆಗುತ್ತೆ, ಆಂಟಿಬಯೋಟಿಕ್ ಬರುತ್ತೆ. ಹಾಗೇನೆ ಎಷ್ಟೋ ಎಂಟಮಾಲಜಿಸ್ಟ್ಗಳು ಇದನ್ನೆಲ್ಲ ಹೇಳ್ತಾರೆ. ಇದರಿಂದ ನಮ್ಗೆ ಬಹಳಷ್ಟು ಪ್ರಯೋಜನಕಾರಿ ಇದೆ ಅನ್ನುವಂಥದ್ದನ್ನ. ಹಾಗಾಗಿ ಜೇನು ಹುಳಗಳನ್ನ ಚುಚ್ಕೊಳ್ಳಿಕ್ಕೂ ಕೂಡ ನಮ್ಮಲ್ಲಿಗೆ ಬರ್ತಾರೆ. ಜೇನುಹುಳವನ್ನ ಚುಚ್ಚಿಸಿ ಅದರಿಂದ ಅವರಿಗೆ ರೋಗವನ್ನ ಗುಣ ಮಾಡ್ತಕ್ಕಂಥದ್ದು. ಇವತ್ತು ಮನುಷ್ಯ ಶರೀರಕ್ಕೆ, ಮನುಷ್ಯನಿಗೆ ಆಂಟಿಬಯೋಟಿಕ್ ಬರತಕ್ಕಂಥದ್ದು ಜೇನಿನ ಬಿ ವೇನಮ್ ಇಂದ. ಹಾಗಾಗಿ ಇವೆಲ್ಲವೂ ಕೂಡ ಸಮೃದ್ಧವಾಗಿ ಜೇನಿಂದ ಸಿಗ್ತಾ ಇದೆ. ಜೇನಿಂದ ನಾವು ಸಾಕಷ್ಟು ಆದಾಯವನ್ನು ಗಳಿಸಬಹುದು. ಹಾಗಾಗಿ ಎಲ್ಲ ರೈತರು ಕೂಡ ಈ ಒಂದು ಜೇನು ಕೃಷಿಯನ್ನ ಕಲ್ತ್ಕೊಂಡು ತಮ್ಮ ಹೊಲಗಳಲ್ಲಿ ಜೇನು ಸಾಕಾಣಿಕೆಯನ್ನ ಮಾಡಿ ತಮ್ಮ ಆದಾಯವನ್ನ ಹೆಚ್ಚಿಸ್ಕೊಳ್ಬೇಕು. ಇದು ರೈತರು ಯಾವತ್ತೂ ಕೂಡ ಬೇಡೋ ಕೈಯಲ್ಲ, ಇದು ನೀಡೋ ಕೈ ಅಂತ ನಾನು ಹೇಳ್ತೇನೆ. ರೈತರು ಯಾವತ್ತು ಬೇಡ್ಲಿಕ್ಕೆ ಮಾತ್ರ ಹೋಗೋದಿಲ್ಲ, ಅವರು ಇದ್ದಂತಹದ್ದನ್ನ ನೀಡುವಂತಹದ್ದು ಇವರು ರೈತರು. ಹಾಗಾಗಿ ಆ ರೈತರನ್ನ ಉತ್ತೇಜಿಸುವಂತಹ ಕೆಲಸವನ್ನ ಮಾಡಬೇಕು, ರೈತರಿಗೆ ಸಹಕಾರವನ್ನ ಕೊಡಬೇಕು. ಯಾವುದೇ ರೀತಿಯಲ್ಲೂ ಕೂಡ ರೈತರನ್ನ ಕಡೆಗಣಿಸಿದ್ರೆ ಯಾವತ್ತೂ ಕೂಡ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಿಜಕ್ಕೆ 100ಕ್ಕೆ 100 ಸತ್ಯ. ಹಾಗಾಗಿ ರೈತರಿಗೆ ಉಪಯೋಗವಾಗತಕ್ಕಂತಹ ಯೋಜನೆಗಳನ್ನ ತರಬೇಕು, ರೈತರಿಗೆ ಅನುಕೂಲವಾಗತಕ್ಕಂತಹ ಒಂದಿಷ್ಟು ಟ್ರೈನಿಂಗ್ ಅನ್ನ ಕೊಡಬೇಕು. ಅವರು ಮಾಡ್ತಕ್ಕಂತಹ ಬೆಳೆದಂತಹ ಬೆಳೆಯನ್ನ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಅದನ್ನ ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದನ್ನ ಹೇಳ್ಕೊಡ್ಬೇಕು. ಇದನ್ನೆಲ್ಲವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ, ಎಲ್ಲವೂ ಕೂಡ ಉಚಿತವಾಗಿ ಇದನ್ನ ಮಾಡ್ತಾ ಇದ್ದೇನೆ. ಹಾಗಾಗಿ ಯಾರೇ ಇದ್ರೂ ಕೂಡ ನಮ್ಮಲ್ಲಿಗೆ ಬಂದು ಉಚಿತವಾಗಿ ತರಬೇತಿಯನ್ನ ತಗೊಳ್ಳಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ಈ ಒಂದು ಇದ್ರ ಮೂಲಕ ನೀವು ಯೂಟ್ಯೂಬ್ ಅನ್ನ ನೋಡೋದ್ರ ಮುಖಾಂತರ ಆ ಒಂದು ಪ್ರಯೋಜನವನ್ನ ಪಡ್ಕೊಳ್ಳಿ ಹೇಳ್ತೇನೆ. ನಿಮ್ಮಂತಹ ಯೂಟ್ಯೂಬರ್ಗಳು ಕೂಡ ನಮ್ಗೆ ನಿಜಕ್ಕೂ ಕೂಡ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದೀರಿ ನೀವು. ಈ ರೈತರಿಗೆ ಬೇರೆ ಬೇರೆಯವರಿಗೆ ಗೊತ್ತಾಗ್ಲಿಕ್ಕೆ ನಿಮ್ಮಂತಹ ಯೂಟ್ಯೂಬರ್ಗಳು ಮುಖ್ಯ ಕಾರಣ. ನಮ್ಮನ್ನ ತೆರೆಮರೆಯಲ್ಲಿ ಇರ್ತಕ್ಕಂಥವರನ್ನ ಸರಿಯಾಗಿ ಜನರಿಗೆ ಪರಿಚಯ ಮಾಡಿಸುವಲ್ಲಿ ನಿಮ್ಮ ಕಾರ್ಯ ಬಹಳ ದೊಡ್ಡದು. ಯಾಕೆಂದ್ರೆ ಯೂಟ್ಯೂಬರ್ಗಳು ಯೂಟ್ಯೂಬರ್ಗಳು ಅಂತ ಹೇಳ್ತೇವೆ ನಾವು, ಆದ್ರೆ ಅವರು ಶ್ರಮ ವಹಿಸಿ ಈ ತರ ಒಂದು ಮಾಡೋದ್ರಿಂದನೇ ನಮ್ಮ ರೈತರುಗಳಿಗಿರ್ಬಹುದು, ನಮ್ಮಂತ ಬೆಳೆ ಬೆಳೆದಂತಹ ಮಾರಾಟ ಮಾಡುವವರಿಗಿರ್ಬಹುದು, ನಿಜಕ್ಕೂ ಕೂಡ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಿಮಗೊಂದು ನನ್ನ ಸಲಾಂ. ಇದು ಜೇನಿನಲ್ಲಿ ರಾಣಿ ತಿನ್ನತಕ್ಕಂತಹ ಒಂದು ವಿಶೇಷವಾದಂತಹ ಆಹಾರ, ಹೆಚ್ಚಿನದಾಗಿ ರಾಣಿ ಬಯಸ್ತಕ್ಕಂತಹ ಆಹಾರ. ಎಲ್ಲ ಹುಳುಗಳು ಕೂಡ ರಾಯಲ್ ಜೆಲ್ಲಿಯನ್ನು ತಿಂತವೆ. ಹೆಚ್ಚಿನ ಪ್ರಮಾಣದಲ್ಲಿ ರಾಣಿ ನೊಣ ರಾಯಲ್ ಜೆಲ್ಲಿಯನ್ನು ತಿನ್ನುತ್ತೆ. ಎಲ್ಲ ಕೆಲಸಗಾರ ನೊಣಗಳು 3 ತಿಂಗಳ ಬದುಕಿದ್ರೆ ಗಂಡು ನೊಣ 5 ತಿಂಗಳ ಬದುಕ್ತವೆ. ಅದೇ ರಾಣಿ ನೊಣ 4.5 ವರ್ಷ ಬದುಕುತ್ತೆ. ಕಾರಣ ಏನು ಕೇಳಿದ್ರೆ ಅದು ತಿನ್ನತಕ್ಕಂತಹ ರಾಯಲ್ ಜೆಲ್ಲಿಯನ್ನ ನಿರ್ಧಾರ ಆಗುತ್ತೆ. ಹಾಗಾಗಿ ಮನುಷ್ಯನು ಕಲ್ತ್ಕೊಂಡ ರಾಯಲ್ ಜೆಲ್ಲಿ ತಿನ್ನೋದ್ರಿಂದ ಮನುಷ್ಯನ ಆಯುಸ್ಸು ಜಾಸ್ತಿ ಆಗ್ತದೆ, ಆಂಟಿ ಏಜಿಂಗ್ ಕೆಪಾಸಿಟಿ ಬರ್ತದೆ. ಅದಕ್ಕಾಗಿ ಈ ರಾಯಲ್ ಜೆಲ್ಲಿಯನ್ನ ಉಪಯೋಗಿಸ್ತಾರೆ. ಈ ರಾಯಲ್ ಜೆಲ್ಲಿ ತಿನ್ನೋದ್ರಿಂದ ನಿಮಗೆ ಆಯುಸ್ಸು ಜಾಸ್ತಿ ಆಗೋದ್ರ ಒಟ್ಟಿಗೆ ನಿಮಗೆ ವಯಸ್ಸಾದಂತೆ ಕಾಣೋದಿಲ್ಲ, ಸುಕ್ಕುಗಳು ಬರೋದಿಲ್ಲ ಚರ್ಮದಲ್ಲಿ. ಬಹಳ ಒಳ್ಳೆ ಪ್ರಯೋಜನಕಾರಿ. ಹಾಗಾಗಿ ಇದನ್ನ ಬಹಳಷ್ಟು ಜನ ಈ ರಾಯಲ್ ಜೆಲ್ಲಿಯನ್ನ ಬೇಡಿಕೆ ಕೊಡ್ತಾರೆ. ಇದರಲ್ಲಿ ಸಿನಿಮಾ ನಟಿಯರು ಇರಬಹುದು, ಸೆಲೆಬ್ರಿಟಿಗಳು, ಆನಂತರ ದೊಡ್ಡ ದೊಡ್ಡ ಸ್ಪೋರ್ಟ್ಸ್ ಮನ್ಗಳು ಅವರು ಎಲ್ಲ ಕೂಡ ಇದನ್ನ ಉಪಯೋಗಿಸ್ತಾರೆ. ಇದು ಮೊದಲನೇ ನಮಗೆ ಆರ್ಡರ್ ಕೊಡಬೇಕು. ಬುಕ್ ಮಾಡಿದ ಮೇಲೆ ನಿಮಗೆ 1 ತಿಂಗಳನೋ 2 ತಿಂಗಳನೋ ಆಗ್ಬಹುದು. ನಮ್ಮ ಲಭ್ಯತೆಯ ಅನುಸಾರವಾಗಿ ಇದನ್ನ ನಾವು ಸಪ್ಲೈ ಮಾಡ್ತೇವೆ. ಇದಕ್ಕೆ 20 ಗ್ರಾಮ್ ಇರ್ತದೆ ಇದು. ಆದ್ರೆ ಇದಕ್ಕೆ ರೇಟು 3600 ರೂಪಾಯಿ ಇರುತ್ತೆ. ಹಾಗಾಗಿ ಯಾರೇ ಬೇಕಾದ್ರೂ ಈ ರಾಯಲ್ ಜೆಲ್ಲಿಯನ್ನ ಬುಕ್ ಮಾಡಿ ಆನಂತರದಲ್ಲಿ ಇದನ್ನ ಆರ್ಡರ್ ಕೊಡಬೇಕಾಗ್ತದೆ. ಹಾಗಾಗಿ ಇದು ರಾಯಲ್ ಜೆಲ್ಲಿಯಿಂದ ಇನ್ನೂ ಅನೇಕ ವಸ್ತುಗಳನ್ನ ಮಾಡ್ತಾರೆ. ಬೇರೆ ಬೇರೆ ದೇಶಗಳಲ್ಲಿ ಇದರಿಂದಾನೇ ಬೇರೆ ಪ್ರಾಡಕ್ಟ್ ಅನ್ನು ಕೂಡ ಮಾಡ್ತಾರೆ. ಇದರಲ್ಲಿ ನಾವು ಬಾಡಿ ಲೋಷನ್ ಕೂಡ ಮಾಡಿದೀವಿ. ಅದನ್ನ ಹಚ್ಚೋದ್ರಿಂದ ಸ್ಕಿನ್ ಅಲ್ಲಿ ಹೊಳಪು ಇರ್ತದೆ ಮತ್ತು ಚರ್ಮಗಳು ಸುಕ್ಕುಗಟ್ಟೋದಿಲ್ಲ. ಆ ತರ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ರಾಯಲ್ ಜೆಲ್ಲಿಯ ಪ್ರಾಡಕ್ಟ್ ಅನ್ನು ಕೂಡ ಮಾಡ್ತೇವೆ. ರಾಯಲ್ ಜೆಲ್ಲಿಯನ್ನ ವರ್ಷದಲ್ಲಿ 2 ಸರ್ತಿ ತಿಂದ್ರೆ ಸಾಕು. ಈ ರಾಯಲ್ ಜೆಲ್ಲಿಯನ್ನ ವರ್ಷದಲ್ಲಿ ಒಂದ್ ಸತಿ ತಿನ್ಲಿಕ್ಕೆ ಶುರು ಮಾಡಿದ್ರೆ 30 ದಿನ ತಿನ್ಬೇಕು. 20 ಗ್ರಾಮನ್ನ 30 ದಿನ ತಿನ್ಬೇಕು. ಆ ರೀತಿಯಾಗಿ ಇದನ್ನ ತಿನ್ಬಹುದು. ಬಹಳ ಒಳ್ಳೆ ಪ್ರಯೋಜನಕಾರಿ ಇದು. ಆರ್ಡರ್ ಅನ್ನ ಕೊನೆಯಲ್ಲಿ ನನ್ನ ಫೋನ್ ನಂಬರ್ ಅನ್ನ ಹೇಳ್ತೇನೆ. ಆ ಫೋನ್ ನಂಬರ್ಗೆ ನೀವು Whatsapp ಮಾಡಬಹುದು ಆರ್ಡರ್ ಅನ್ನ ಬುಕ್ ಮಾಡ್ಲಿಕ್ಕೆ. ನಾನಂತರ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಮ್ದು ವೆಬ್ಸೈಟ್ ಕೂಡ ಮತ್ತೆ ಚಾಲನೆಗೆ ತರ್ತೀವಿ. ಈಗ ಸದ್ಯಕ್ಕೆ ಬಹಳ ಬೇಡಿಕೆ ಇರೋದ್ರಿಂದ ವೆಬ್ಸೈಟ್ ಕೂಡ ಒಂದ್ಸತಿ ನಾವು ಕ್ಲೋಸ್ ಮಾಡಿದ್ದೀವಿ. ಹಾಗಾಗಿ ಬೇಕಾದ ಹೊತ್ತಿನ ನಿಮ್ಗೆ ಬೇಕಾದಲ್ಲಿ ಸದ್ಯಕ್ಕೆ ನೀವು Whatsapp ಅಲ್ಲಿ ನಮ್ಗೆ ಅಲ್ಲಿ ಮೆಸೇಜ್ ಮಾಡೋದ್ರ ಮುಖಾಂತರ ಇಂಥದ್ದು ರಾಯಲ್ ಜೆಲ್ಲಿ ಬೇಕು ಅಂತ ಹೇಳಿದ್ರೆ ಕೊಡ್ತೇವೆ ನಾವು. ಲಿಪ್ ಬಾಮ್ ಮಾಡಿದ್ದೇವೆ. ಈ ಲಿಪ್ ಬಾಮ್ ಬಹಳ ಪ್ರಯೋಜನಕಾರಿ. ಚಳಿಗಾಲದಲ್ಲಿ ನಮ್ಮ ತುಟಿಗಳು ಒಡಿತವೆ, ಡ್ರೈ ಆಗ್ತವೆ. ಅದಕ್ಕೆ ಚರ್ಮಕ್ಕೆ ಕಾಂತಿ ಬರ್ಲಿಕ್ಕೆ, ತುಟಿಗೆ ಹೊಳಪು ಬರ್ಲಿಕ್ಕೆ ಜೇನು ಮೇಣದಿಂದ ನಾವು ಮಾಡಿದ್ದೇವೆ ಇದನ್ನ. ಜೇನಿನ ಮೇಣ, ಕೊಬ್ಬರಿ ಎಣ್ಣೆ ಮತ್ತು ಆನಂತರ ಬೀಟ್ರೋಟ್ ಕಲರ್ ಅನ್ನ ಬಳಸಿ ಮಾಡಿರ್ತಕ್ಕಂಥದ್ದು ಇದು. ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ. ಬೇರೆ ಬೇರೆ ಲಿಪ್ಸ್ಟಿಕ್ ಗಳನ್ನ ಮಾಡೋದನ್ನ, ಲಿಪ್ ಬಾಮ್ ಗಳನ್ನ ನೀವು ನೋಡಿದಿರಿ. ಅದರಲ್ಲಿ ಏನಿರ್ತದೆ ಕೇಳಿದ್ರೆ ಪೆಟ್ರೋಲಿಯಂ ಜೆಲ್ಲಿ ಇರಬಹುದು ಅಥವಾ ಬೇರೆ ಪ್ಯಾರಾಫಿನ್ ಇರಬಹುದು. ಪ್ಯಾರಾಫಿನ್ ಅನ್ನೆಲ್ಲ ಬಳಸೋದ್ರಿಂದ ಅದು ಹೊಟ್ಟೆಗೆ ಹೋದ್ರೆ ಲಿವರ್ ಫಂಕ್ಷನ್ ಸ್ಲೋ ಆಗ್ತದೆ. ಇದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು. ಮಕ್ಕಳಿಗೆ ಕೂಡ ಯೂಸ್ ಮಾಡಬಹುದು, ಜೆಂಟ್ಸ್ ಕೂಡ ಯೂಸ್ ಮಾಡಬಹುದು, ಯಾರು ಕೂಡ ಯೂಸ್ ಮಾಡಬಹುದು. ಪಾಕೆಟ್ಗಳಲ್ಲಿ ಇಟ್ಕೊಂಡು ಹೋಗ್ಲಿಕ್ಕೆ ಕೂಡ ಸುಲಭ. ಸಣ್ಣ ಇದನ್ನ ತಯಾರಿ ಮಾಡಿದ್ದೇವೆ. ಇದು ಕೂಡ ಲಭ್ಯತೆ ಇದೆ. ಅನಂತರ ಲಿಪ್ಸ್ಟಿಕ್ ಮಾಡಿದ್ದೇವೆ ಜೇನಿನ ಮೇಣದಲ್ಲಿ. ಬಹಳಷ್ಟು ಮಹಿಳೆಯರು ಉಪಯೋಗಿಸ್ತಾರೆ ಲಿಪ್ಸ್ಟಿಕ್ ಅನ್ನ.
ಅದರಿಂದ ಬೇರೆ ಬೇರೆ ಕ್ಯಾನ್ಸರ್ಗಳು ಬರೋ ಸಾಧ್ಯತೆ ಇರ್ತದೆ. ನಾವು ಲಿಪ್ಸ್ಟಿಕ್ ಅನ್ನ ಜೇನಿನ ಮೇಣದಿಂದ ಮಾಡಿದ್ದೀವಿ. ಇದು ನ್ಯಾಚುರಲ್ ಆದಂತಹ ಲಿಪ್ಸ್ಟಿಕ್, ಇದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಇದರಲ್ಲೂ ಕೂಡ ನಾವು ಅನೋಟವನ್ನ ಹಾಕಿದ್ದೇವೆ, ಕಲರ್ ಅನ್ನ. ಗಿಡದಲ್ಲಿ ಬರ್ತಕ್ಕಂತಹ ಕುಂಕುಮಕಾಯಿ ಅಂತ ಬರ್ತದೆ, ಆ ಕಲರ್ ಅನ್ನ ಉಪಯೋಗಿಸಿ ಇದನ್ನ ಮಾಡಿರ್ತಕ್ಕಂಥದ್ದು. ಇದನ್ನ ಹಚ್ಕೊಳ್ಳೋದ್ರಿಂದ ತುಟಿಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮಹಿಳೆಯರು ಇದನ್ನ ಗಮನಿಸಬೇಕು, ಯಾಕೆಂದ್ರೆ ಬೇರೆ ಬೇರೆ ಕಲರ್ಗಳಿರ್ತಕ್ಕಂತಹ ಲಿಪ್ಸ್ಟಿಕ್ ಅನ್ನ ಹಚ್ಚೋದ್ರಿಂದ ಬೇರೆ ಬೇರೆ ಸಮಸ್ಯೆಗಳನ್ನ ಉದ್ಭವ ಮಾಡ್ಕೋತಾರೆ, ಬಹಳಷ್ಟು ಸಮಸ್ಯೆಯಲ್ಲಿ ತೊಳಲಾಡ್ತಾರೆ. ಅದರ ಬದಲಿ ನ್ಯಾಚುರಲ್ ಆಗಿರ್ತಕ್ಕಂತಹ ವಸ್ತುಗಳಿಗೆ ಅದಕ್ಕೆ ಬೆಲೆ ಕೊಡಬೇಕು. ಬಹಳ ಉತ್ತಮವಾದಂತಹ ಇದರಲ್ಲಿ ಇನ್ನು ಬೀಟ್ರೋಟ್ ಕಲರ್ ಇದೆ, ಕಾಫಿ ಮತ್ತೆ ಚಹಾ ಪುಡಿಯ ಕಲರ್ಗಳನ್ನ ಮಾಡ್ತೀವಿ, ಬೇರೆ ಬೇರೆ ಫ್ಲವರ್ಗಳು ಅದರಿಂದ ಕೂಡ ಕಲರ್ ಮಾಡಿ ನಾವು ಇದನ್ನ ಕೊಡ್ತಾ ಇದ್ದೀವಿ. ಈ ಲಿಪ್ಸ್ಟಿಕ್ಗೆ ಬಹಳ ಬಹಳ ಬೇಡಿಕೆ ಇದೆ, ಬಹಳ ಚೆನ್ನಾಗಿ ವರ್ಕ್ ಕೂಡ ಆಗ್ತದೆ ಇದು. ವಿಶೇಷವಾಗಿ ನಾವು ಈ ಗಿಡಮೂಲಿಕೆಯಿಂದ ಹೇರ್ ಕಲರ್ ಅನ್ನ ಮಾಡಿದ್ದೇವೆ. ಈ ಕಲರ್ ಕೂಡ ಸಂಪೂರ್ಣವಾಗಿ ನ್ಯಾಚುರಲ್. ಇದರಲ್ಲಿ ಮೆಹಂದಿ ಇರ್ತದೆ, ಆನಂತರ ಅಣಲೆಕಾಯಿ ಇರ್ತದೆ, ಆನಂತರ ಪೇರ್ಲೆ ಕುಡಿ ಇರ್ತದೆ, ಆನಂತರ ಇದರಲ್ಲಿ ಭೃಂಗರಾಜ, ನೀಲಿನಿ ಇದನ್ನೆಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು. ಇದನ್ನ ತಲೆಗೆ ಹಚ್ಚೋದ್ರಿಂದ ನಿಮ್ಗೆ ಯಾವುದೇ ಒಂದು ಅಡ್ಡ ಪರಿಣಾಮ ಆಗೋದಿಲ್ಲ, ಕಪ್ಪಗಿದ್ದಂತ ಕೂದಲು ಬೆಳ್ಳಗಾಗೋದಿಲ್ಲ. ಈ ತರಹ ಒಂದು ಒಂದು ಒಳ್ಳೆಯ ವ್ಯವಸ್ಥೆ ಇದೆ ಇದು. ನ್ಯಾಚುರಲ್ ಕಲರ್ ಅನ್ನ ಉಪಯೋಗಿಸೋದ್ರಿಂದ ನಿಮ್ಗೆ ಬಹಳ ಉತ್ತಮವಾದಂತಹ ಪರಿಣಾಮ ದೊರಕ್ತದೆ. ಇದನ್ನ ಒಂದ್ ವೇಳೆ ನೀವು ಬಾಯಿಗೆ ಎಲ್ಲಾರು ಹಚ್ಚಿದ್ರು ಸಮಸ್ಯೆ, ತುಟಿಗೆ ಹಚ್ಚಿದಾಗ ಅದು ಒಳಗೆ ಹೋಗ್ತದೆ, ಬಾಯಿಗೆ ಹೋಗ್ತದೆ ಹೇಳ್ತಕ್ಕಂಥ ಸಮಸ್ಯೆ ಕೂಡ ಇಲ್ಲ. ಸಂಪೂರ್ಣವಾಗಿ ನ್ಯಾಚುರಲ್ ಆಗಿ ತಯಾರಿ ಮಾಡಿರ್ತಕ್ಕಂತಹ ಈ ಹೇರ್ ಕಲರ್ ಬಹಳಷ್ಟು ಜನ ಉಪಯೋಗಿಸಿ ಇದರಿಂದ ಒಳ್ಳೆ ಪರಿಣಾಮ ಇದೆ ಹೇಳ್ತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಸೋಪ್ ಅನ್ನು ತಯಾರು ಮಾಡಿದೀವಿ, ಜೇನಿನ ಪರಾಗದ ಸೋಪ್. ಜೇನಿನ ಪರಾಗ, ಈ ಜೇನಿನ ಪರಾಗ ಬಹಳ ಉತ್ತಮವಾದಂತಹ ಒಂದು ಪ್ರೋಟೀನ್ ಇರ್ತಕ್ಕಂಥದ್ದು, ಚರ್ಮಕ್ಕೆ ಕಾಂತಿ ಕೊಡ್ತಕ್ಕಂಥದ್ದು. ಜೇನಿನ ಹುಳುಗಳು ಹೂವಿಗೆ ಹೋಗಿ ವಾಪಸ್ ಬರುವಾಗ ಆ ಹೂವಿನಿಂದ ತಗೊಂಡು ಬರ್ತವೆ ಪರಾಗವನ್ನ ಕಲೆಕ್ಟ್ ಮಾಡ್ಕೊಂಡು. ಅದನ್ನ ನಾವು ಪೋಲನ್ ಟ್ರ್ಯಾಪ್ ಗೇಟ್ ಅನ್ನ ಹಾಕಿ ಅಳವಡಿಸಿ ಆ ಪೋಲನ್ ಟ್ರ್ಯಾಪ್ ಗೇಟ್ ನಿಂದ ಮುಖಾಂತರ ಇದನ್ನ ಪಡಿತೇವೆ. ಇದನ್ನ ಪಡೆದು ಇದರಿಂದ ಬೇರೆ ಬೇರೆ ಪ್ರಾಡಕ್ಟ್ ಅನ್ನ ಮಾಡ್ತೇವೆ. ಉದಾಹರಣೆಗೆ ಇದು ಸೋಪ್ ಇದೆ, ಬಿ ಪೋಲನ್ ಸೋಪ್ ಅಂತ ಹೇಳಿ. ಇದರಲ್ಲಿ ಬೇವಿನ ಎಲೆಯನ್ನ ಉಪಯೋಗಿಸ್ತೇವೆ, ಅರಿಶಿಣವನ್ನ ಉಪಯೋಗಿಸ್ತೇವೆ, ಜೇನಿನ ಪರಾಗವನ್ನು ಉಪಯೋಗಿಸ್ತೇವೆ, ಶಿಕಾಕಾಯಿ ಪೌಡರು, ಅಂಟ್ವಾಳಕಾಯಿ ಪೌಡರ್ ಅನ್ನ ಹಾಕಿ ಮಾಡ್ತೇವೆ ಇದನ್ನ. ಇದು ಸಂಪೂರ್ಣವಾಗಿ ನ್ಯಾಚುರಲ್ ಆಗಿರ್ತದೆ. ಇದರಿಂದ ತಲೆ ಕೂದಲು ಉದುರ್ತಕ್ಕಂಥದ್ದು ಕಡಿಮೆ ಆಗಿದೆ ಎಷ್ಟೋ ಜನರಿಗೆ. ಆನಂತರ ಇದರಿಂದ ಸ್ಕಿನ್ ಪ್ರಾಬ್ಲಮ್ಗಳು, ತುರಿಕೆಗಳು ಬರೋದು, ಅಲರ್ಜಿಗಳು ಬರೋದು, ಅದನ್ನ ಕಡಿಮೆ ಮಾಡ್ತಕ್ಕಂಥದ್ದು. ಯಾವುದೇ ಒಂದು ನೊರೆ ಬರ್ಲಿಕ್ಕೆ ಕೆಮಿಕಲ್ ಕೂಡ ಇದ್ರೊಳಗೆ ಇಲ್ಲ. ಹಾಗಾಗಿ ಇದ್ರ ಸಂಪೂರ್ಣವಾಗಿ ನ್ಯಾಚುರಲ್ ಆಗಿದೆ, ಹ್ಯಾಂಡ್ ಮೇಡ್ ಸೋಪ್ ಆಗಿದೆ ಇದು. ಇದು ಕೂಡ ಬಹಳ ಒಳ್ಳೆಯ ಪರಿಣಾಮಕಾರಿಯಾದಂತಹ ಸೋಪು. ಯಾರು ಬೇಕಾದ್ರೂ ಕೇಳಿದ್ರೆ ನಾವು ಕೊರಿಯರ್ ಮುಖಾಂತರ ಕೂಡ ಕಳಿಸ್ಕೊಡ್ತೇವೆ. ಇಲ್ಲ ಅಂತಂದ್ರೆ ತಾವು ಬೇಡಿಕೆ ಇಟ್ಟರೆ ನಮ್ಮ ಮನೆಗೆ ಬಂದ್ರೆ ನಿಮ್ಗೆ ಅದು ಸಿಗ್ತದೆ, ಸಿರ್ಸಿಗೆ ಬಂದ್ರೆ ಕೂಡ. ಇನ್ನೊಂದು ನಮ್ದು Honey ಅಂದಾಕ್ಷಣ ಎಲ್ಲರೂ ಒಂದೇ, ಎಲ್ಲ ಕಾಮನ್ ಆಗಿ Honey ಅಂತ ಹೇಳ್ಬಿಡ್ತಾರೆ. ಆದ್ರೆ ನಾವು ವಿಶೇಷವಾದಂತಹ ಜೇನನ್ನ ತೆಗಿತೇವೆ. ಈಗ ಉದಾಹರಣೆಗೆ ನೇರಳೆ ಹೂವಿನ ಬಿಟ್ಟಂತಹ ಒಂದು 50ಕ್ಕಿಂತ ಹೆಚ್ಚು ಮರಗಳು ನೇರಳೆ ಹೂವನ್ನ ಬಿಟ್ಟಂತಹ ಮರಗಳಿದ್ದಾಗ ಆ ಸ್ಥಳದಲ್ಲಿ ನಾವು ಬಾಕ್ಸ್ಗಳನ್ನ ತಗೊಂಡು ಹಾಕಿ ಅಲ್ಲಿಂದ ಬರ್ತಕ್ಕಂತಹ ಹನಿಯನ್ನ ಕಲೆಕ್ಟ್ ಮಾಡ್ತೇವೆ. ಅದು ನೇರಳೆ ಹೂವಿನ ತುಪ್ಪ. ಇದು ಶುಗರ್ ಇರೋರು ಕೂಡ ಎಷ್ಟೋ ಜನ ಸೇವಿಸಿ ಬಹಳ ಒಳ್ಳೆ ಪರಿಣಾಮ ಇದೆ ಹೇಳ್ತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರು ಕೂಡ ಇದು ಕಾಮನ್ ಆಗಿ ಸೇವಿಸಬಹುದು. ಇದು ಕುಂಟು ನೇರಳೆ ಇರೋದ್ರಿಂದ ಹಾರ್ಟಿಗೆ ಕೂಡ ಒಳ್ಳೆ ಪರಿಣಾಮಕಾರಿಯಾಗಿದೆ ಅಂತ ಹೇಳುವಂತದ್ದನ್ನು ಕೂಡ ಬಹಳಷ್ಟು ಜನ ಹೇಳಿದ್ದಾರೆ. ಆನಂತರ ನೋಡಿ, ಇದು ಅಂಟುವಾಳಕಾಯಿಯ ಹೂವಿನ ತುಪ್ಪ, ಸೋಪ್ನಟ್ Honey ಅಂತ ಹೇಳ್ತೇವೆ. ಇದು ಸಾಧಾರಣವಾಗಿ 1 ಕೆಜಿಗೆ 2000 ರೂಪಾಯಿ ಇದೆ. ಈ ಹನಿಯನ್ನು ಕೂಡ ನಾವು ಅಂಟುವಾಳ ಗಿಡದ ಮರದ ಅಡಿಯಲ್ಲಿ ಹೂ ಬಿಟ್ಟಾಗ ಅಲ್ಲಿ ತಗೊಂಡೋಗಿಟ್ಟು ಅದರಿಂದ ಬಂದಂತಹ ಹೂವಿಂದ ಬಂದಂತಹ ತುಪ್ಪವನ್ನ ಕಲೆಕ್ಟ್ ಮಾಡಿ ಇಟ್ಟಿದ್ದೀವಿ. ಇದು ಆಂಟಿ ಕ್ಯಾನ್ಸರ್ ಕಾರಕ ಅಂತ ಕೂಡ ಹೇಳ್ತಾರೆ. ಬಹಳ ಒಳ್ಳೆ ಪರಿಣಾಮಕಾರಿ ಇದು. ಇದಕ್ಕೆ ಕ್ಯಾನ್ಸರ್ ಬಂದಂತವರು ಕೂಡ ಉಪಯೋಗಿಸೋದ್ರಿಂದ ಬಹಳಷ್ಟು ಉತ್ತಮವಾದಂತಹ ತುಪ್ಪ, ಬೇರೆ ಬೇರೆ ಕಾಯಿಲೆಗಳು ಬರದೇ ಇದ್ದಂತೆ ತಡೀತಕ್ಕಂತಹ ಆಂಟಿಬಯೋಟಿಕ್ ಅನ್ನ ಹೆಚ್ಚಿಗೆ ಹೊಂದಿದೆ ಇದು. ಹಾಗಾಗಿ ಇದರ ರುಚಿ ಕೂಡ ಬಹಳ ಚೇಂಜ್ ಆಗಿರ್ತದೆ. ಆದ್ರೆ ಇದು ನಮ್ಮಲ್ಲಿ ಸ್ಟಾಕ್ ಇರುವವರೆಗೆ ಮಾತ್ರ ನಾವು ಕೊಡ್ಲಿಕ್ಕೆ ಸಾಧ್ಯತೆ ಇದೆ, ಹೆಚ್ಚಿನ ಸ್ಟಾಕ್ ಕೂಡ ಇರೋದಿಲ್ಲ ಇದು. ಇನ್ನೊಂದು ಮಲ್ಟಿಫ್ಲೋರಾ ಜೇನು ಅಂತ ಹೇಳಿ, ಇದು ಕಾಮನ್ ಆಗಿ ಎಲ್ಲಾ ಹೂವಿಂದ ಬರ್ತಕ್ಕಂಥದ್ದು. ಇದು ಬಹಳ ಕಡಿಮೆ ರೇಟ್ ಇರ್ತದೆ ಇದು. ಹಾಗಂತೇಳಿ 500 ರೂಪಾಯಿ ಕೆಜಿ ಇದೆ ಇದು. ಇದನ್ನ ಎಷ್ಟೋ ಜನ ಬಳಕೆ ಮಾಡ್ಲಿಕ್ಕೆ, ದಿನನಿತ್ಯ ಸೇವನೆ ಮಾಡ್ಲಿಕ್ಕೆ ಇದನ್ನ ಉಪಯೋಗ ಮಾಡ್ತಾರೆ. ಹಾಗೇನೆ ಇನ್ನೊಂದು ಇದು Honey ಕೋಕಮ್ ಅಂತ ಮಾಡಿದ್ದೇವೆ. ಇದು ಕೂಡ ಬಹಳ ಉತ್ತಮವಾದಂತಹ ಪ್ರಾಡಕ್ಟ್ ಇದು. ಇದನ್ನ ಉಪಯೋಗಿಸೋದ್ರಿಂದ ಪಿತ್ತ ಕಡಿಮೆ ಆಗಿದೆ, ಎಷ್ಟೋ ಜನಕ್ಕೆ ಇದರಿಂದ ಪ್ರಯೋಜನಕ್ಕೆ ಪಡ್ಕೊಂಡಿದ್ದಾರೆ ಇದನ್ನ. ಇದು ಕೂಡ ನಾವು ಮಾರಾಟ ಮಾಡ್ತೇವೆ. ಹಾಗೇನೆ ಲೆಮನ್ ಜಿಂಜರ್ Honey ಅಂತೇಳಿ ಶುಂಠಿ, ಜೇನುತುಪ್ಪ, ಲಿಂಬು, ಹಿಪ್ಪಲಿ ಇದನ್ನೆಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು. ಇದನ್ನ ಆಸಿಡಿಟಿ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ಎಷ್ಟೋ ಜನ ತಗೊಂಡೋದವರು. ಆನಂತರ ಬಹಳಷ್ಟು ಇದರಿಂದ ಪ್ರಯೋಜನಕಾರಿ ಇದೆ, ಡೈಜೆಷನ್ ಚೆನ್ನಾಗಾಗಿದೆ ಅಂತ ಹೇಳುವಂತದ್ದನ್ನು ಕೂಡ ಬಹಳಷ್ಟು ಜನ ನಮ್ಗೆ ಇದರ ಬಗ್ಗೆ ಕಮೆಂಟ್ಸ್ ಮಾಡಿದ್ದಾರೆ. ಹಾಗೇನೆ ಇನ್ನೊಂದು ನನ್ನಾರಿ ಜ್ಯೂಸ್, ಇದು ನನ್ನಾರಿ ಮತ್ತು ಕೇಸರಿ, ಆನಂತರ ಜೇನುತುಪ್ಪದ ಮಿಶ್ರಣ. ಇದು ಕೂಡ ಸ್ಕಿನ್ಗೆ ಹೊಳಪು ಕೊಡ್ತಕ್ಕಂತಹದ್ದು, ಸ್ಕಿನ್ ಅಲ್ಲಿ ಸ್ವಲ್ಪ ಬ್ರೈಟ್ನೆಸ್ ತರ್ತಕ್ಕಂತಹದ್ದು. ಆನಂತರ ಇದರಿಂದ ನಮಗೆ ಬಾಡಿ ಕೂಲ್ ಮಾಡ್ತಕ್ಕಂತಹದ್ದು ಕೂಡ ಇದರೊಳಗಿದೆ. ಬಹಳ ಉತ್ತಮವಾದಂತಹ ಪ್ರಾಡಕ್ಟ್ ಇದು. ಇದನ್ನು ಕೂಡ ಬಹಳ ಜನ ಬಳಸಿ ಇದರ ಪರಿಣಾಮವನ್ನ ಚೆನ್ನಾಗಿದೆ ಹೇಳ್ತಕ್ಕಂಥದ್ದನ್ನ ಹೇಳಿದ್ದಾರೆ. ಇನ್ನು ಹೇರ್ ಆಯಿಲ್ ಕೂಡ ಮಾಡಿದೀವಿ. ಇದು ಕೂಡ ಬಹಳ ಒಳ್ಳೆ ಹೇರ್ ಆಯಿಲ್. ಇದನ್ನ ತಲೆಗೆ ಹಾಕೋದ್ರಿಂದ ತಲೆ ಕೂದಲು ಉದುರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಆನಂತರ ತಲೆ ಕೂದಲು ಹೆಚ್ಚಿನದಾಗಿ ಕಪ್ಪಾಗಿ ಇರ್ಲಿಕ್ಕೆ ಇದು ಬಹಳ ಸಹಕಾರಿ. ಇದು ಉತ್ತಮವಾದಂತಹ ಪ್ರಾಡಕ್ಟ್ ರೀ. ಇದು ತೈಲ, ಇದು ಹೇರ್ ಆಯಿಲ್ ತಲೆ ಕೂದಲು ಉದುರೋದನ್ನ ಕಡಿಮೆ ಮಾಡ್ತಕ್ಕಂಥ ಶಕ್ತಿಯನ್ನ ಹೊಂದಿದೆ ಇದು.
ಆನಂತರ ನೋಡಿ, ಇದು ನೋಡಿ ನೆಲ್ಲಿಕಾಯಿ. ನಿಮ್ಗೆ ಗೊತ್ತಿರಬಹುದು, ನೆಲ್ಲಿಕಾಯಿಯನ್ನ ಹೆಚ್ಚಿಗೆ ದಿವಸ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದು ಹಾಳಾಗಿ ಹೋಗ್ತದೆ. ಹಾಗೆ ಇದ್ರೆ ಅದನ್ನ ನಾವು ಜೇನುತುಪ್ಪದಲ್ಲಿ ಡಿಪ್ ಮಾಡಿ 3 ತಿಂಗಳ ಇಟ್ಟು ಅದನ್ನ ತೆಗೆದಿದ್ದೀವಿ. ಇದು ಉತ್ತಮವಾದಂತಹ ಒಂದು ಪ್ರಾಡಕ್ಟ್. ಈ ನೆಲ್ಲಿಕಾಯನ್ನ ದಿನನಿತ್ಯ ಸೇವನೆ ಮಾಡೋದ್ರಿಂದ ನೆಲ್ಲಿಕಾಯಿ ಜೇನುತುಪ್ಪ ಇದು ದೀರ್ಘಾಯುಷ್ಯದ ಗುಟ್ಟು. ಆನಂತರ ಇದರಿಂದ ನಮಗೆ ಡೈಜೆಷನ್ ಬಹಳ ಚೆನ್ನಾಗಾಗ್ತದೆ, ಆರೋಗ್ಯ ಸಮಸ್ಯೆಯನ್ನ ನಿವಾರಣೆ ಮಾಡ್ತದೆ. ಸಿ ವಿಟಮಿನ್ ಇರ್ತದೆ ಇದರಲ್ಲಿ. ಹಾಗಾಗಿ ಇದನ್ನ ಬಳಸೋದ್ರಿಂದ ನಮ್ಮ ತಲೆ ಕೂದಲುಗಳಿಗೆ ಒಳ್ಳೆಯದು. ಆನಂತರ ಇದನ್ನ ತಿನ್ನೋದ್ರಿಂದ ನಮಗೆ ಬಹಳ ಉತ್ತಮವಾದಂತಹ ಪರಿಣಾಮ ಕೊಡ್ತದೆ. ಇದನ್ನು ಕೂಡ ನಾವು ತಯಾರು ಮಾಡಿದ್ದೀವಿ. ಇದನ್ನ ಒಂದು ನೆಲ್ಲಿಕಾಯಿಗೆ 20 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದೀವಿ. ಈ ಕೃಷಿ ಮೇಳದಲ್ಲಿ ಬಹಳಷ್ಟು ಜನ ಇದರ ಬಗ್ಗೆ ಆಸಕ್ತಿ ವಹಿಸಿ ಹಿಂದಿನ ವರ್ಷ ತಗೊಂಡೋದವರು ಈ ವರ್ಷ ಕೂಡ ಮತ್ತೆ ಬಂದು ನೆಲ್ಲಿಕಾಯನ್ನ ತಗೊಂಡು ಹೋಗ್ತಾ ಇದ್ದಾರೆ. ಬಹಳಷ್ಟು ಉತ್ತಮವಾದಂತಹ ಒಳ್ಳೆ ಸಂದೇಶಗಳು ಬಂದಿದ್ದಾವೆ ನಮ್ಗೆ. ಇಲ್ಲಿ ನಮ್ಮಲ್ಲಿ ಸಾಕಷ್ಟು ಗಿಡಮೂಲಿಕೆಗಳು ತಂದಿದ್ದೇವೆ ನಾವಿಲ್ಲಿ. ಈ ಗಿಡಮೂಲಿಕೆಗಳು ಹೇಗೆ ಕೇಳಿದ್ರೆ, ಎಷ್ಟೋ ಗಿಡಮೂಲಿಕೆಗಳು ನಮ್ಗೆ ಗೊತ್ತೇ ಇಲ್ಲ. ಇದರಲ್ಲಿ ನಾವು ಆರೋಗ್ಯವನ್ನ ಸುಧಾರಿಸಿಕೊಳ್ಬಹುದು. ಎಷ್ಟೋ ಗಿಡಮೂಲಿಕೆಗಳಿಂದನೇ ನಮಗೆ ಕಡಿಮೆ ಆಗ್ತಾ ಇದ್ದಿರುವಾಗ ನಾವು ಏನ್ ಮಾಡ್ತೀವಿ ಕೇಳಿದ್ರೆ, ನಾವು ಬೇರೆ ಬೇರೆ ಔಷಧಿಗಳನ್ನ ತಗೊಂಡು ನಾವು ಅದರಿಂದ ಬೇರೆ ಬೇರೆ ದುಷ್ಪರಿಣಾಮಗಳನ್ನ ಅನುಭವಿಸ್ತೀವಿ. ಹಾಗಾಗಿ ನಾವ್ ಏನ್ ಮಾಡ್ತೀವಿ ಕೇಳಿದ್ರೆ, ಪಾರಂಪರಿಕ ವೈದ್ಯರು ಏನ್ ಮಾಡ್ತಾ ಇದ್ದೇವೆ ಕೇಳಿದ್ರೆ, ಈ ತರಹ ಗಿಡಗಳ ಬೀಜಗಳನ್ನಿರ್ಬಹುದು, ಇವೆಲ್ಲ ನೋಡಿ ನಿಮಗೆ ಅಶ್ವಗಂಧ ಬೇರು, ಇದನ್ನು ಕೂಡ ಒಳ್ಳೆ ಅಶ್ವಗಂಧದ ಬೇರನ್ನ ನಾವು ಪ್ರೋಸೆಸ್ ಮಾಡಿ ಇದನ್ನ ಕೂಡ ನಾವು ಮಾರಾಟ ಮಾಡ್ತೇವೆ. ಹಾಗೇನೆ ಪುತ್ರಂಜೀವಿ ಹೇಳ್ತಕ್ಕಂಥದ್ದು, ಸಂತಾನ ಸಮಸ್ಯೆ ಇರ್ತಕ್ಕಂಥವರಿಗೆ ಇದು ಈ ಬೀಜದವನ್ನ ಕೊಡೋದ್ರಿಂದ ಸಂತಾನ ಸಮಸ್ಯೆ ಪರಿಹಾರ ಆಗ್ತದೆ ಸಮಸ್ಯೆಗಳಿಗೆ. ಆನಂತರ ಇದು ನೋಡಿ ರತನ್ ಜೋತ್ ಅಂತ ಹೇಳಿ, ಇದು ಕಲರ್, ಇದು ನ್ಯಾಚುರಲ್ ಕಲರ್. ಇದು ಇದನ್ನ ನಾವು ಬಳಕೆ ಮಾಡೋದ್ರಿಂದ ಕಲರ್ ಏಜೆಂಟ್ ಆಗಿ ಇದನ್ನ ಬಳಕೆ ಮಾಡಬಹುದು. ಇದು ಕೂಡ ನಮ್ಗೆ ಬೇರೆ ಬೇರೆ ಫುಡ್ಗಳಲ್ಲಿ ಹಾಕ್ಲಿಕ್ಕೆ ಕೂಡ ಇದನ್ನ ಹೊಟ್ಟೆಗೆ ಹೋದ್ರೂ ಕೂಡ ಏನು ಆಗೋದಿಲ್ಲ. ಕಲರ್ಗಳು ನ್ಯಾಚುರಲ್ ಕಲರ್ ಅನ್ನ ಉಪಯೋಗಿಸ್ತೇವೆ. ಹಾಗೆ ಸಣ್ಣ ಮಕ್ಕಳಿಗೆ ಕುರುಗಳಾಗ್ತವೆ, ಕಜ್ಜಿಗಳಾಗ್ತವೆ ಅಂತಂದ್ರೆ ಮೊರಕದೂದಿ ಹೇಳ್ತಕ್ಕಂಥದ್ದು ಈ ಒಂದು ಕಾಯನ್ನು ಕೂಡ ನಾವು ಉಪಯೋಗ ಮಾಡ್ತೇವೆ. ಬಹಳ ಒಳ್ಳೆ ಬೇಡಿಕೆ ಇದೆ ಇದಕ್ಕೆ. ಹಾಗೇನೆ ಇನ್ನೂ ಅನೇಕ ಉತ್ಪನ್ನಗಳಿದ್ದಾವೆ. ಹಾಗೇನೆ ನೋಡಿ, ಈಗ ನಾವು ಒಂದು ಧರ್ಮವನ್ನ ನಂಬಿದವರು. ಹಾಗೇನೆ ಕೆಲವೊಂದು ಇದರಲ್ಲಿ ನಮ್ಮಲ್ಲಿ ಕೆಲವೊಂದಿಷ್ಟು ಅನುಭವಗಳನ್ನ ನಾವು ಹಂಚ್ಕೊಳ್ಬೇಕು ಇದನ್ನ. ಈಗ ಇದರಲ್ಲಿ ನಾವು ಬಲಮುರಿ ಎಡಮುರಿ ಹೇಳ್ತಕ್ಕಂಥದ್ದನ್ನ ನೋಡ್ತೇವೆ. ಇದು ಬಲಮುರಿ ಕಾಯಿ ಅಂತ ಹೇಳ್ತೇವೆ. ಇದು ಬಲಕ್ಕೆ ಹೊಳ್ಳಿದೆ, ಇದು ಬಲಮುರಿ ಕಾಯಿ. ಎಷ್ಟೋ ಜನರದ್ದು ಒಂದು ನಂಬಿಕೆ ಮೇಲೆ ಇದು ಎಡಮುರಿ, ಇದು ಇದಕ್ಕೆ ಎಡಕ್ಕೆ ಹೊಳ್ಳಿದೆ, ಇದು ಎಡಮುರಿ ಕಾಯಿ. ಈ ಬಲಮುರಿ ಕಾಯಿ ಶ್ರೇಷ್ಠವಾದದ್ದು ಹೇಳುವಂತದ್ದು. ಇದನ್ನ ನಾವು ಮನೆಯಲ್ಲಿ ಮನೆಯ ಮುಂಭಾಗದ ಬಾಗಿಲಿನ ಮೇಲ್ಗಡೆ ಕಟ್ಟತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಇದನ್ನ ಕಟ್ಟೋದ್ರಿಂದ ವ್ಯಾವಹಾರಿಕವಾಗಿ ಸಮಸ್ಯೆಗಳು ಪರಿಹಾರ ಆಗ್ಬಹುದು. ಆನಂತರ ಅಪಘಾತ ಭಯ ಇರೋದಿಲ್ಲ ಹೇಳುವಂತದ್ದು ಪ್ರತೀತಿ ಇದೆ. ಹಾಗಾಗಿ ಬಹಳ ಜನ ಇದನ್ನ ಮನೆಯಲ್ಲಿ ಕಟ್ಕೋತಾರೆ. ಅದನ್ನು ಕೂಡ ನಾವು ಜನರ ಬೇಡಿಕೆ ಮೇರೆಗೆ, ನಮ್ಗೆ ಬಲಮುರಿ ಕಾಯಿ ಬೇಕು ಅಂತಕ್ಕಂಥ ಬೇಡಿಕೆ ಮೇರೆಗೆ ಈ ಕಾಯಿಗಳನ್ನ ತಂದಿದ್ದೇವೆ. ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಕಾಯಿಗೆ ಬೇಡಿಕೆ ಇದೆ. ಇದನ್ನ ಬಲಮುರಿ ಕಾಯನ್ನ ಇದು ಸರಿಯಾಗಿ ಬಲಕ್ಕೆ ಹೊಳ್ಳಿರ್ಬೇಕು. ಇಲ್ಲಿಂದ ಹೊರಟಿದ್ದು ತುದಿಯಲ್ಲಿ ಕೂಡ ಅದು ಬಲಕ್ಕೆ ಹೊಳ್ಳಿರ್ಬೇಕು. ಆ ತರ ಒಂದು ವ್ಯವಸ್ಥೆ ಇರಬೇಕು. ಇದನ್ನ ಎಷ್ಟೋ ಜನ ಬಂದು ತಗೊಂಡು ಹೋಗ್ತಾರೆ. ಇದರಿಂದ ಅವರಿಗೆ ಒಂದು ನಂಬಿಕೆ ಇದ್ದವರಿಗೆ ಮಾತ್ರ ನಾವು ಕೊಡ್ತೇವೆ. ಇದು ನಂಬಿಕೆಯೇ ನಮ್ಮ ದೇವರು ಹೇಳ್ತಕ್ಕಂಥದ್ದು. ಹಾಗಾಗಿ ಈಗ ಒಂದು ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ದೇವತಾ ಹೇಳ್ತಕ್ಕಂಥದ್ದು. ನಾವು ನಾಲ್ನುಡಿಯನ್ನ ನೋಡಿದ್ರೆ ಅರ್ಚಕನ ಪ್ರಭಾವದಿಂದ ಶಿಲೆ ಕೂಡ ಹೇಗೆ ಅದು ದೇವರಾಗ್ತದೋ ಹಾಗೇನೆ ಇದು ಒಂದು ನಂಬಿಕೆ ಮೇಲೆ ಇದರಿಂದ ನಮಗೆ ಒಳ್ಳೆಯ ಕಾರ್ಯಗಳು ಆಗ್ತವೆ ಅಂತಕ್ಕಂಥದ್ದು ಕೂಡ ನಮ್ಮ ಒಂದು ಮೂಲ ನಂಬಿಕೆ. ಹಾಗಾಗಿ ಎಷ್ಟೋ ಜನ ಇದನ್ನ ತಗೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆ ಬಾಡಿ ಹೀಟ್ ಆಗ್ತದೆ, ಕಣ್ಣುರಿ ಬರೋದು, ಕಾಲುರಿ ಬರ್ತದೆ, ಮತ್ತೆ ಆನಂತರ ಬೆನ್ನಲ್ಲಿ ಸ್ವಲ್ಪ ಇದು ಬಂದಂಗ ಆಗ್ತದೆ ನಿಮ್ಗೆ,
ಆಮೇಲೆ ಇದು ಆಮೇಲೆ ಟಾಯ್ಲೆಟ್ ಹೋಗೋ ಜಾಗ ಅದು ಭಾಳ
ಉರಿ ಇದೆ, ಅದೇ ಸಂಡಸ್ ಮಾಡುವಲ್ಲಿ ಉರಿ, ಕಣ್ಣುರಿ, ಈ ತರ ಎಲ್ಲ ಇದೆ ಅಲ್ವಾ ನಿಮ್ಗೆ?
ನಿದ್ದೆ ಆಗುದಿಲ್ಲ.
ನಿದ್ದೆ ಸರಿ ಹತ್ತೋದಿಲ್ಲ. ಬಾಡಿ ಹೀಟ್ ಇದೆ, ಫುಲ್ ಹೀಟ್ ಇದೆ ನಿಮ್ಗೆ. ಇದಕ್ಕೆ ನಾನು ಈಗ ಔಷಧಿಯನ್ನ ನಾನೆಲ್ಲ ತಂದಿಲ್ಲ ಇಲ್ಲಿ.
ಹೌದು, ಅಲ್ಲೇ ಬರುತ್ತೆ.
ಅಲ್ಲಿಗೆ ಬಂದ್ರೋಡಿಲ್ಲ, ಇಲ್ಲ ಅಂದ್ರೆ ಇವರು ಕೊರಿಯರ್ ಅಲ್ಲಿ ಕೂಡ ತಗೊಳ್ಬಹುದು. ಕೊರಿಯರ್ ಅಲ್ಲಿ ಕಳಿಸ್ಕೊಡ್ತೇವ್ರಿ, ಆರಾಮಾಗ್ತದೆ.
ಇಲ್ಲ, ನೀವು ಬಂದು ಅಲ್ಲೇ ಫ್ರೀ ಇದ್ದಾಗ ಅಲ್ಲೇ ಬಂದ್ಬಿಟ್ಟಾಗ.
ಅಲ್ಲೇ ಬಂದು ಭೇಟಿ ಮಾಡಿದ್ರೆ ಬಹಳ ಬೆಸ್ಟ್ ರೀ ನಿಮ್ಗೆ.
ನಾಳೆ ಗುರುವಾರ,
ಗುರುವಾರ ಸಹ ಭಾನುವಾರ ಸಹ 2 ದಿವಸ ಇರ್ತದೆ ನಮ್ದು.
ಭಾನುವಾರ ಅಮಾವಾಸ್ಯೆ, ಈ ನಾಳೆ ಗುರುವಾರ.
ಗುರುವಾರ ಬರ್ಬೋದು ನೀವು, ಗುರುವಾರ ದಿವಸನೂ ಇರ್ತದೆ.
ಈಗ ಸ್ವಲ್ಪ ಈ ಹೀಟ್ ಕಡಿಮೆ ಆಗುವಂಥದ್ದು ಏನಾರ ಐತೆ ನೋಡಿ.
ಈಗ ಸ್ವಲ್ಪ ಹೀಟ್ ಕಡಿಮೆ ಆಗುವಂಥದ್ದಂದ್ರೆ ಸುಗಂಧಿ ಬೇರಿಂದ ಒಂದು ಜ್ಯೂಸ್ ಇದೆ, ನನ್ನಾರಿ ಜ್ಯೂಸ್ ಅಂತೇಳಿ, ಅದನ್ನ ತಗೋಬೋದ್ರಿ. ಅಂದ್ರೆ ಬಾಡಿ ಹೀಟ್ ಕಡಿಮೆ ಮಾಡ್ತದೆ ಅದು. ಅದನ್ನ ತಗೊಳ್ರಿ, ಆರಾಮಾಗ್ತದೆ.
ನಮ್ಗೆ ಸ್ವಲ್ಪ ತಲೆ ತಿರುಗ್ತೈತ್ರಿ, ತಲೆ ತಿರುಗುದು, ಚಕ್ರ ಬರುದು ಸ್ವಲ್ಪ ಬೀಳ್ತೈತಿ. ನಿಮ್ಮಲ್ಲೇ ಬಂದಿಂದ ಔಷಧಿ, ಆಯುರ್ವೇದಿಕ ಔಷಧಿ ತಗೊಂಡು ಕಡಿಮೆ ಆಗೈತ್ರಿ. ಯಾವ ಡಾಕ್ಟರ್ ಕಡೆ ಹೋಗಿದ್ರು ಆಗಿದ್ದಿಲ್ಲ.
ಈಗ
ಅಲ್ಲಿಂದ ಸುಮಾರು ಒಂದು 4-5 ತಿಂಗಳು ತಗೊಂಡಿದ್ವಿ, ತಗೊಂಡಿಲ್ಲ.
ಈಗ ಫುಲ್ಲಿ ಆರಾಮಾಗಿದ್ದೀರಿ.
ಅವ್ರವ್ರು ಕಡಿಮೆ ಇದೆ, ಕಡಿಮೆ ಕಡಿಮೆ ಕಡಿಮೆ, ಭಾಳ ಕಡಿಮೆ.
ಈಗ ತಲೆ ತಿರ್ಗೋದು ಎಲ್ಲ ಕಡಿಮೆ ಆಗಿದೆ, ಆರಾಮಾಗಿದೆ.
ಅದ್ರ ಸಲುವಾಗಿ ನಮ್ಮ ಅಣ್ಣಾರು ಇವ್ರಿದ್ರೆ ಇವ್ರನ್ನ ಕರ್ಕೊಂಡ್ ಬಂದಿದ್ರು.
ನಿಮ್ಗೆ ಇವ್ರನ್ನ ಕರ್ಕೊಂಡ್ ಬಂದಿದ್ದೀರಿ. ಈಗ ಇವರಿಗೆ ನಾಡಿ ನೋಡಿ ನಾನು ಪರೀಕ್ಷೆ ಮಾಡಿ ಇಂತಿಂತದ್ ಆಗ್ತದೆ ಅಂತ ಹೇಳಿದೇನೆ, ಎಲ್ಲ ಸರಿ ಇದೆ ಅಂತ ಹೇಳ್ತಾ ಇದ್ದೀರಿ ನೀವು ಅಲ್ವಾ?
ಅವ್ರವ್ರು ಸರಿ ಸರಿ.
ಈಗ ನಾನು ಹೇಳಿ
ನಮಗೆ ಆರಾಮ ಆದಲ್ಲೇ ನಿಮ್ ಕಡೆಯಿಂದ ಕರ್ಕೊಂಡ್ ಬಂದೆ, ಮನೆಯಿಂದ ಕರ್ಕೊಂಡ್ ಬಂದೆ ನೀವು.
ಹೌದಲ್ಲ? ಒಳ್ಳೇದು ಒಳ್ಳೇದು. Thank you. ನೋಡಿ, ಈಗ ನಾನು ಇರ್ತಕ್ಕಂಥದ್ದು ಸಿರ್ಸಿಯಿಂದ ಯಲ್ಲಾಪುರ ರೋಡು, ತಾರ್ಗೋಡು, ಕಲ್ಲಳ್ಳಿ ಮನೆ ಅಂತೇಳಿ. ನನ್ನ ಫೋನ್ ನಂಬರ್ 9480746335. ಇನ್ನೊಂದು ನಂಬರ್ 9481226075. ಈ ಎರಡು ನಂಬರಿಗೂ ಕೂಡ ನೀವು ಕಾಲನ್ನು ಮಾಡ್ಬೋದು, WhatsApp ಅನ್ನು ಮಾಡ್ಬೋದು. ಎನಿ ಟೈಮ್ ನೀವು ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ನಿಮಗೆ ಯಾವುದೇ ಒಂದು ಜೇನಿನ ತುಪ್ಪದ ಪ್ರಾಡಕ್ಟ್ಗಳು ಬೇಕಾಗ್ಬೋದು, ನೀವು ಫೋನಿನ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನೀವು ಇದನ್ನೆಲ್ಲ ಪಡ್ಕೋಬಹುದು.
ಇನ್ನು ಜೇನು ಗೂಡುಗಳನ್ನ ನಾವು ಸಪ್ಲೈ ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ. ಬಂದಂತಹ ತುಪ್ಪವನ್ನ, ಉತ್ತಮವಾದಂತಹ ಜೇನುತುಪ್ಪ ಇದ್ರೆ ಅದನ್ನ ಬೈಬ್ಯಾಕ್ ನಾವು ತಗೋತೀವಿ. ಆನಂತರ ಅದರಲ್ಲಿ ಬರ್ತಕ್ಕಂತಹ ಕೆಲವೊಂದು ಉತ್ಪನ್ನಗಳಿರ್ಬಹುದು, ನಾವು ಜೇನಿನ ಪರಾಗ ಇರ್ಬೋದು, ಆ ತರ ಇದನ್ನೆಲ್ಲ ಕೂಡ ನಾವು ವಾಪಸ್ಸಾಗಿ ನಾವು ಖರೀದಿ ಕೂಡ ಮಾಡ್ತೇವೆ. ರೈತರಿಗೋಸ್ಕರ ಒಳ್ಳೆಯದನ್ನ ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ರೈತ ದೇವೋಭವ. ನಾವು ಎಷ್ಟೋ ಜನರನ್ನ ಹೇಳೋದನ್ನ ಕೇಳಿದೀವಿ, ಆದ್ರೆ ನಿಜಕ್ಕೂ ಕೂಡ ರೈತನನ್ನ ಗೌರವಿಸುವಂತಹದ್ದನ್ನ ಮಾಡಬೇಕಾಗಿದೆ. ಅದಕ್ಕಾಗಿ ನಾವು ಇಷ್ಟೆಲ್ಲ ಕೆಲಸವನ್ನ ಮಾಡ್ತಾ ಇದ್ದೀವಿ. ಯಾರೇ ಬಂದ್ರು ಕೂಡ ತರಬೇತಿಯನ್ನು ಕೂಡ ಕೊಡ್ಲಿಕ್ಕೆ ನಾವು ಬದ್ಧರಿದ್ದೇವೆ. ನಿಜವಾಗ್ಲೂ ಕೂಡ ನಿಮ್ಮಂತಹ ಯೂಟ್ಯೂಬರ್ಗಳಿಂದ ನಮ್ಮ ಇದೆಲ್ಲ ಒಂದು ಒಳ್ಳೆಯ ಬೆಳಕಿಗೆ ತರ್ತಾ ಇದ್ದೀರಿ. ನಿಜಕ್ಕೂ ಕೂಡ ನಿಮ್ಗೆ ಬಹಳ ಒಂದು ಧನ್ಯವಾದಗಳು.